ರಾಧಕ್ಕ ಬಂದ್ರಾ? ಯಾಕೆ ಎರಡು ದಿವಸದಿಂದ ಬರ್ಲೇ ಇಲ್ಲ? ಅಯ್ಯೋ ನಿಸರ್ಗಮ್ಮ, ಯಾಕೆ ಹೇಳ್ತೀರಾ ನನ್ ಕತೆ? ಹ್ಮ್ ಎರಡು ದಿವಸದಿಂದ ವಾಂತಿ ವಾಂತಿ ಬಿಟ್ರೆ ಬೇದಿ, ಅದೇನಾಯ್ತೋ ಏನೋ. ಹೌದಾ? ಅಲ್ಲ, ಏನಾದ್ರೂ ಊಟದಲ್ಲಿ ಪ್ರಾಬ್ಲಮ್ ಆಗಿರ್ಬೇಕು ಅಕ್ಕ. ಅದೇನೋ ಗೊತ್ತಿಲ್ಲ ನಿಸರ್ಗಮ್ಮ, ಯಾಕೋ ಏನ್ ಕತೆನೋ. ಹ್ಮ್ ಎರಡು ದಿವಸ ಆಯ್ತು ನೋಡ್ರಿ. ಇವತ್ತು ಹಂಗೆ ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ, ಅದಕ್ಕೆ ಬಂದೆ. ಅಲ್ಲ, ಹಂಗೇನಾದ್ರೂ ಇದ್ರೆ ಇವತ್ತು ರೆಸ್ಟ್ ತಗೊಳ್ಳಿ, ಪರವಾಗಿಲ್ಲ. ಅಯ್ಯೋ, ನಾನ್ ರೆಸ್ಟ್ ತಕೊಂಡ್ರೆ ಹೆಂಗಮ್ಮ? ಈ ಮನೇಲಿ ಎಷ್ಟು ಕೆಲಸ ಇರ್ತೈತೆ. ಹ್ಮ್ ಒಂದ್ ದಿವ್ಸ ಬಿಟ್ಟೋದ್ರೇನೆ ಬೇಜಾನ್ ಕೆಲಸ ಆಗ್ತೈತೆ. ಮತ್ತೆ ನೀವು ಅಮ್ಮವ್ರು ಹೆಂಗ್ ಮಾಡ್ತೀರಿ? ಹಾಗೇನಿಲ್ಲ ರಾಧಕ್ಕ, ಅಕ್ಕ ಇದಾರಲ್ಲ ಜನ್ನಿ ಅಕ್ಕ, ಹಂಗಾಗಿ ಸ್ವಲ್ಪ ಎಲ್ಲ ಕೆಲಸ ಈಸಿ ಆಗ್ತಾ ಇದೆ. ಅಕ್ಕ ಸ್ವಲ್ಪ ನಾನ್ ಸ್ವಲ್ಪ ಮಾಡ್ಕೋತಾ ಇದೀವಿ. ಹೌದಾ? ಅಮ್ಮವ್ರಿಗೆ ಕೇಳೋದೇ ಮರ್ತೋದೆ. ಇವಾಗ ಅವ್ರು ಬಂದವರಲ್ಲ, ನಿಮ್ ಊರ್ಗಿತ್ತಿ, ಪರವಾಗಿಲ್ವಾ? ನಿಮ್ ಜೊತೆ ಚೆನ್ನಾಗ್ ಮಾತಾಡ್ತಾರಾ? ಹೌದು ರಾಧಕ್ಕ, ತುಂಬಾನೇ ಒಳ್ಳೆಯವ್ರು ಅವ್ರು. ಹೋಗ್ಲಿ ಬಿಡಿ ನಿಸರ್ಗಮ್ಮ, ನಿಮ್ ಜೊತೆಗೆ ಒಬ್ರ ಜೊತೆ ಸಿಕ್ದಂಗಾಯ್ತು. ನಿಸರ್ಗಮ್ಮ ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರೋದು. ಈ ಕಡೆ ಬರ್ರಿ, ಹೋಗ್ತೀನಿ, ಅದೇನೋ ಕೆಲಸ ನೋಡ್ತೀನಿ. <laughs> ಸರಿ ಆಯ್ತು, ನೋಡು ರಾಧಕ್ಕ.
ನಿಸರ್ಗ, ನಿಸರ್ಗ.
ಹಾ ಸರ್, ಬಂದೆ. ನಿಸರ್ಗಮ್ಮವ್ರೆ, ಏನ್ ರಾಧಕ್ಕ ನೀವೀಗ ಏನು ಅಂದ್ರಲ್ಲ ಸಿದ್ಧಾರ್ಥಪ್ಪ ಅವ್ರಿಗೆ ಸರ್ರ ಏನು? ಯಾಕೆ? ಹಾ ಸರ್ ಅಂದ ನಾನು. ಅಯ್ಯೋ ಏನೋ ಬಾಯ್ ತಪ್ಪ ಅಂದ್ಬಿಟ್ಟೆ ರಾಧಕ್ಕ. ಹೌದಾ? ಅಲ್ಲ, ಗಂಡನ್ ಯಾರನ್ನ ಸರ್ ಅಂತಾರ? ಯಾಕೆ ಈ ನಿಸರ್ಗಮ್ಮ ಸರ್ ಅಂತ?
ನಿಸರ್ಗ, ಎಷ್ಟು ಕರೆಯೋದು ನಿನ್ನ?
ಅಯ್ಯೋ ಬಂದೆ ಇರ್ರಿ. ವಾವ್.
ಏನು ವಾ ವಾ? ಯಾಕೆ?
ಯಾಕೆ ಅಂದ್ರೆ ಮತ್ತೆ ಮ್ಯಾಚಿಂಗ್ ಮ್ಯಾಚಿಂಗ್, ನಮ್ ಡ್ರೆಸ್ ಕೋಡು ಮತ್ತೆ ಮ್ಯಾಚ್ ಆಗ್ತಾ ಇದೆ.
ಓ ಮೈ ಗಾಡ್, ನಿಸರ್ಗ, ನೀನು ತುಂಬಾ ಮಿತ್ಸ್ ಫಾಲೋ ಮಾಡ್ತೀಯ ಕಣೆ.
ಏನು ಇದು ಮಿತ್ತ? ಇಲ್ಲ ರೀ, ನಿಜ. ನಮ್ಮಿಬ್ರು ಡ್ರೆಸ್ ಕೋಡು ಇಷ್ಟು ಬೇಗ ಪ್ರತಿದಿನ ಮ್ಯಾಚ್ ಆಗ್ತಾ ಇದೆ ಅಂದ್ರೆ ನೀವೇ ಲೆಕ್ಕ ಮಾಡಿ. ಅಂದ್ರೆ ನಮ್ಮಿಬ್ರು ಮನ್ಸುಗಳು.
<laughs> ಅಯ್ಯೋ ದೇವ್ರೇ, ನಿನ್ ಮಾತಿಗೆ ನಗಬೇಕು ಅಳಬೇಕು ಒಂದು ಅರ್ಥ ಆಗಲ್ಲ ಕಣೆ. ನಿನ್ನಿಂದ ನಿನ್ನನ್ನು ಏನು ಕರೆದೆ ಅನ್ನೋದೇ ಮರ್ತೋಯ್ತು ನನ್ಗೆ. ಅಲ್ಲ, ಎಲ್ಲಿ ನನ್ ಶರ್ಟ್ ಸಿಗ್ತಾ ಇಲ್ಲ, ಪ್ಯಾಂಟ್ ಸಿಗ್ತಾ ಇಲ್ಲ, ಏನ್ ಮಾಡ್ದೆ?
ಎಲ್ಲ ಮಡ್ಚಿ ಕಬೋರ್ಡ್ ಅಲ್ಲಿ ಇಟ್ಟಿದ್ದೀನಿ ನೋಡಿ.
ಅದೆಲ್ಲ ತೆಕ್ಕೊಡು.
ಇವಾಗೇನೋ ನಾನಿದ್ದೀನಿ, ಎಲ್ಲ ತೆಕ್ಕೊಡ್ತೀನಿ. ಆ, ಏನೋ ನನ್ನ ದೂರ ಮಾಡ್ಕೋಬೇಕು ಅಂತಿದ್ದೀರಲ್ಲ, ಆಮೇಲೆ ಏನ್ ಮಾಡ್ತೀರಾ?
ನನ್ ನಿಸರ್ಗ ನನಗ್ ಸಿಕ್ಕಿದ್ಮೇಲೆ ನೀನ್ ದೂರ ಆಗ್ತೀಯಲ್ಲ, ಅವಾಗ ಅವಳೇ ತೆಕ್ಕೊಡ್ತಾಳೆ. ನಿಸರ್ಗ, ನನ್ ಬಟ್ಟೆ ತೆಕ್ಕೊಡ್ ಬಾ. ನಿಸರ್ಗ, ಹೇಳೋದ್ ಕೇಳಿಸ್ತಿದ್ಯಾ ಇಲ್ವಾ?
I hate you, I hate you.
ಥೋ, ಇವಳನ್ನ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಇವಾಗ ಏನ್ ಕೈ ಹಿಟ್ಟು ಹೇಳ್ತಾಳೋ ಏನ್ ಕತೆನೋ, ದೇವ್ರೇ ಕಾಪಾಡ್ಬೇಕು ನನ್ನ.
ನಿಸರ್ಗ, ಯಾಕೊಂಥರ ಇದ್ಯಾ? ಹಾಗೇನಿಲ್ಲ ಅಕ್ಕ. ಹಾಯ್ ಜನ್ನಿ ಅಕ್ಕ. ಶಿಲ್ಪ, ಯಾಕೆ ಇವತ್ತು ಲೇಟು? ಲೇಟ್ ಏನಿಲ್ಲ ಜನ್ನಿ ಅಕ್ಕ, ಇದೇ ಟೈಮ್ಗೆ ನಾನು ಯಾವಾಗ್ಲೂ ಬರೋದು. ಹೌದಾ? ಮತ್ತೆ ನಿಸರ್ಗ ಸಿದ್ಧಾರ್ಥ ಬೇಗ ಬಂದ್ರು? ಅವರೇ ಬೇರೆ ಕಾಲೇಜ್, ನಾನೇ ಬೇರೆ ಕಾಲೇಜ್ ಅಲ್ವಾ? ನಮ್ ಕಾಲೇಜ್ ಸ್ವಲ್ಪ ದೂರ ಇಲ್ಲಿಂದ, ಸೊ ಹಂಗಾಗಿ ಲೇಟ್ ಆಗುತ್ತೆ ಜನಿ ಅಕ್ಕ. ಸರಿ ಸರಿ ಆಯ್ತು, ಹೋಗಿ ಫ್ರೆಶ್ ಆಗಿ ಬರೋ, ಕಾಫಿ ಕೊಡ್ತೀನಿ. ನಿಸರ್ಗ ಅಕ್ಕ, ಯಾಕೆ ಒಂಥರ ಇದ್ದೀರಾ? ಹಾಗೇನಿಲ್ಲ ಶಿಲ್ಪ, ನಿಮ್ ಮುಖ ನೋಡಿದ್ರೇನೆ ಗೊತ್ತಾಗುತ್ತೆ ನೀವೇನೋ ಬೇಜಾರಲ್ಲಿದ್ದೀರಾ ಅಂತ. ಶಿಲ್ಪ ಇವಾಗ ಬಂದ? ಹ್ಞೂ ಅತ್ತೆ. ಸರಿ ಆಯ್ತು, ಫ್ರೆಶ್ ಆಗೋ. ಸರಿ ಅತ್ತೆ. ಜನ್ಯ, ಆರ್ಯ ಎಲ್ಲೋದ? ಮಧ್ಯಾಹ್ನದಿಂದ ಕಾಣಿಸ್ತಾನೆ ಇಲ್ಲ. ಅತ್ತೆ, ಅವರು ಫಾರ್ಮ್ ಹೌಸ್ ಹತ್ರ ಹೋಗಿ ಬರ್ತೀನಿ ಅಂತ ಹೋದ್ರು. ಹೌದಾ? ಇದೇನಿದು, ಈ ನಡುವೆ ತುಂಬಾ ಫಾರ್ಮ್ ಹೌಸ್ ಕಡೆ ಹೋಗ್ತಾ ಇದ್ದಾನೆ. ಫಾರ್ಮ್ ಹೌಸ್ ಏನೋ ತುಂಬಾ ಇಷ್ಟ ಆಗ್ಬಿಟ್ಟಿದೆಯಂತೆ ಅತ್ತೆ ಅವ್ರಿಗೆ, ಹಂಗಾಗಿ ಹೋಗಿದ್ದಾರೆ. ಏನು, ಫಾರ್ಮ್ ಹೌಸ್ ತುಂಬಾ ಇಷ್ಟ ಆಗಿದ್ಯಾ?
ಸರಿ ಆಯ್ತು, ಅವ್ನ್ ಬಂದ್ಮೇಲೆ ಒಂಚೂರು ಮಾತಾಡ್ಬೇಕು ನಾನು. ಹೇಳ್ಬಿಡಮ್ಮ, ಅಮ್ಮ ಕೇಳ್ತು ಅಂತ. ಸರಿ ಅತ್ತೆ, ಬಂದಿದ ತಕ್ಷಣ ಹೇಳ್ತೀನಿ. ಅತ್ತೆ, ಏನಮ್ಮ ನಿಸರ್ಗ, ನಿಮ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕಿತ್ತು ಅತ್ತೆ. ಹೇಳು ಮಗಳೇ, ಏನಾಯ್ತು? ಯಾಕೊಂಥರ ಇದೆಯಾ? ಬೆಳಗ್ಗೆನೂ ಕೇಳ್ದೆ, ಏನು ಹೇಳಿಲ್ಲ. ನೆನ್ನೆ ಕೇಳ್ದೆ, ಏನು ಹೇಳಿಲ್ಲ. ಇವತ್ತಾದ್ರೂ ಹೇಳು ಏನ್ ವಿಚಾರ ಅಂತ. ನಾನು ಎಷ್ಟು ಅಂತ ಬಲವಂತ ಮಾಡ್ಲಿ ಹೇಳು. ಇವತ್ತೆಲ್ಲ ವಿಚಾರ ಅತ್ತೆ ಹತ್ರ ಹೇಳ್ಬಿಡ್ಬೇಕು, ಆಗ್ಲೇ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕೋದು. ಇದಕ್ಕೆಲ್ಲ ಅತ್ತೆನೆ ಮೆಡಿಸಿನ್. ಅತ್ತೆ, ಅದೇನ್ ಗೊತ್ತಾ, ಸಿದ್ಧಾರ್ಥ ಅವರು.
ಏನ್ ನಿಸರ್ಗ, ಅತ್ತೆ ಸೊಸೆ ತುಂಬಾನೇ ಮಾತಾಡ್ತಾ ಇದ್ದೀರಾ?
ಸಿದ್ಧಾರ್ಥ್ ಬಾ, ಕುತ್ಕೋ ಬಾ. ಓ ಛೆ, ಈ ಮಾನ್ಸ್ಟರ್ ಇವಾಗ್ಲೇ ಬರ್ಬೇಕಾ? ಎಲ್ಲ ವಿಚಾರ ಹೇಳ್ಬಿಡೋಣ ಅನ್ಕೊಂಡಿದ್ದೆ. ಇವಾಗ ಇವ್ರು ಬಂದ್ಮೇಲೆ ಇವ್ರ ಮುಂದೆ ಏನ್ ಹೇಳಕ್ಕಾಗುತ್ತೆ?
ನಿಸರ್ಗ ಹೇಳು, ಅದೇನೋ ಹೇಳ್ತಾ ಇದ್ದಲ್ಲ.
ಇನ್ನೆಲ್ಲಿ ಹೇಳೋದು, ಬಂದ್ರಲ್ಲ ಮಹಾನ್ ಭಾವ.
ಹಲೋ ಮೇಡಮ್, ಅದೇನೋ ಹೇಳ್ತಾ ಇದ್ರಲ್ಲ ಹೇಳಿ.
ಅತ್ತೆ, ಅದು ನಾನೊಂದ್ ಎರಡು ದಿವ್ಸದ ಮಟ್ಟಿಗೆ ಅಮ್ಮನ್ ಮನೆಗೆ ಹೋಗ್ಬೇಕು ಅನ್ಕೊಂಡಿದ್ದೀನತ್ತೆ. ಅರೆ ಅಷ್ಟೇನಾ? ಅಲ್ಲ, ಇದನ್ನ ಹೇಳೋದಕ್ಕೆ ನೀನು ನಿನ್ನೆಯಿಂದ ಒದ್ದಾಡ್ತಾ ಇದೀಯ ನಿಸರ್ಗ? ಹೌದು ಅತ್ತೆ, ಒಂದ್ ಎರಡು ದಿವ್ಸದ ಮಟ್ಟಿಗೆ ನಾನು ಅಮ್ಮನ್ ಮನೆಗೆ ಹೋಗ್ ಬರ್ಲಾ ಅತ್ತೆ? ಅಯ್ಯೋ ಯಾಕೆ ಮಗಳೇ, ಅಲ್ಲ ನೀನ್ ಇಷ್ಟೆಲ್ಲ ಒದ್ದಾಡ್ಬೇಕಾ ನಿನ್ ತವ್ರ ಮನೆಗೆ ಹೋಗ್ ಬರೋದಕ್ಕೆ? ಯಾವಾಗ ತಾನೇ ನಾನು ಇಲ್ಲ ಅಂತ ಹೇಳಿದೀನಿ ಹೇಳು. ಹ್ಮ್, ಆರಾಮಾಗಿ ಹೋಗ್ಬಿಟ್ ಬಾ, ಎರಡ್ ದಿವ್ಸ ಇದ್ದೇ ಬಾ, ಏನ್ ಪರವಾಗಿಲ್ಲ. ಇವಾಗ ಹೇಗಿದ್ರು ಜನ್ಯ ಇದ್ದಾಳಲ್ಲ, ನನ್ಗೂ ಏನು ಬೇಜಾರಾಗಲ್ಲ ಮನೆಯಲ್ಲಿ. Thank you ಅತ್ತೆ, ಇವತ್ತೇ ಹೋಗ್ತೀನಿ.
ಅಬ್ಬಬ್ಬಬ್ಬ, ಮುಖ ನೋಡು, ಒಳ್ಳೆ ಸನ್ಫ್ಲವರ್ ತರ ಬ್ಲೂಮಿಂಗ್ ಆಗ್ಬಿಡ್ತು.
ಸಿದ್ಧಾರ್ಥ, ನಿಮ್ಗೇನಪ್ಪಾ ಗಂಡ್ಮಕ್ಳು, ನಿಮ್ಗೆ ಇವೆಲ್ಲ ಅರ್ಥ ಆಗಲ್ಲ. ಪಾಪ ಹೆಣ್ಮಕ್ಳು ತವ್ರ ಮನೆಗೆ ಹೋಗೋದಕ್ಕೆ ಎಷ್ಟು ತಾಪತ್ರಯ ಪಡ್ತಾರೆ ಗೊತ್ತಾ? ಹ್ಮ್, ಅದನ್ನ ನಾವೇ ಅರ್ಥ ಮಾಡ್ಕೋಬೇಕು. ಹೇಳಿ ಅತ್ತೆ, ನಾನ್ ಬೆಳಗ್ಗೆಯಿಂದ ಕೇಳ್ತಾ ಇದೀನಿ ನನ್ನ ಬಿಟ್ಟು ಬನ್ರಿ ಅಂತ. ಹ್ಮ್, ನನ್ ಮಾತೆ ಕೇಳಿಲ್ಲ ಗೊತ್ತಾ? ಅಲ್ಲ ಕಣೋ, ಅವಳು ಅಷ್ಟೆಲ್ಲ ಬೇಡ್ಕೊಂತ ಇದ್ದಲ್ವಾ, ಯಾಕೆ ನಿನ್ ಮನ್ಸೆ ಕರಗಲ್ವೇನು? ಪಾಪ ಅವಳಿಗೂ ಆಸೆ ಇರಲ್ವಾ ನಮ್ಮ ಅಪ್ಪ ಅಮ್ಮನ್ ನೋಡ್ಬೇಕು ಅಂತ.
ಅಮ್ಮ ಸುಮ್ನೆ ಇರು, ಅವಳಿಗೇನು ಅಷ್ಟೊಂದು ಹೋಮ್ ಸಿಕ್ಕಿಲ್ಲ, ತುಂಬಾ ಡೌ ಮಾಡ್ತಾಳೆ ಡೌರಾಣಿ.
ಸಿದ್ಧಾರ್ಥ, ಏನು ಮಾತುಗಳವು, ಒಳ್ಳೆ ಪೊರ್ಕಿ ತರ ಮಾತಾಡ್ತೀಯಲ್ಲೋ. ಅಲ್ಲ, ನಿನ್ ಯಾರು ಪ್ರೊಫೆಸರ್ ಅನ್ನೋರು? ಏನ್ ನೋಡು ಹೆಂಗ್ ಮಾತಾಡ್ತೀಯ ನೀನು ಅಂತ. ಅಲ್ಲ, ನಿನ್ ಹೆಂಡತಿ ಅನ್ನೋದಕ್ಕಿಂತ ಒಂದು ಹೆಣ್ಮಗು ಈ ತರ ಮಾತಾಡ್ಬೋದಾ ನೀನು? ಹ್ಮ್,
ಅಯ್ಯೋ ಸಾರಿ ಅಮ್ಮ, ಇನ್ನೊಂದ್ಸಲಿ ಮಾತಾಡಲ್ಲ ಬಿಡು.
ನನಗಲ್ಲ, ಅವಳು ಕೇಳು ಸಾರಿ.
ಏನು ಅವಳ್ಗ? ನೆವರ್.
ಏ ಸಿದ್ದು,
ಅಮ್ಮ, ಈ ಸಿದ್ಧಾರ್ಥ್ ಚತುರ್ವೇದಿ ಯಾರ ಹತ್ರನೂ ಕ್ಷಮೆ ಕೇಳಲ್ಲ. ಮತ್ತೆ ನೀವು ಈ ತರ ಎಲ್ಲ ಪ್ರಯತ್ನ ಪಡಬೇಡಿ, ಇದೇ ಲಾಸ್ಟ್.
ಪರವಾಗಿಲ್ಲ ಬಿಡಿ ಅತ್ತೆ, ನನ್ಗೇನಿದು ಹೊಸದಲ್ಲ. ನಿಸರ್ಗ, ಏನ್ ಹೇಳ್ತಾ ಇದೀಯಮ್ಮ? ಅಲ್ಲ, ಇವ್ನು ಈ ತರ ಎಲ್ಲ ಮಾತಾಡ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ ಮಗಳೇ. ಹ್ಮ್, ಕೆಲವೊಂದ್ಸಲಿ ಪ್ರೀತಿಯಿಂದನೂ ಈ ತರ ಮಾತಾಡ್ತಾರೆ ಬಿಡಿ ಅತ್ತೆ, ನೀವ್ ಯಾಕೆ ಟೆನ್ಷನ್ ತಗೋತೀರಾ? ಹ್ಮ್, ಏನ್ ಪ್ರೀತಿನೋ ಏನ್ ಕತೆನೋ. ಅತ್ತೆ, ನಾನು ಈಗ್ಲೇ ಹೋಗ್ಲಾ ಅತ್ತೆ? ಈಗ್ಲೇ ಹೋಗ್ಬೇಕಾ? ಹೋಗ್ಬೇಕು ಅಂದ್ರೆ ಕತ್ಲಾಗಕ್ ಮುಂಚೆ ಹೊರಡ್ಬೇಕಮ್ಮ, ಕತ್ಲಾದ್ಮೇಲೆ ಬೇಡ. ಇಲ್ಲ, ಇನ್ನು ಐದುವರೆ ನೋಡಿ, ಇವಾಗ ಹೋಗ್ಬೋದಲ್ವಾ? ಸರಿನಮ್ಮ ಆಯ್ತು. ಬಟ್ಟೆ ಏನು ತಗೊಳೋದಿಲ್ಲ ಅತ್ತೆ, ಅಲ್ಲೇ ಇದೆ ಬಟ್ಟೆ ನನ್ಗೆ ಅಮ್ಮ ಮನೆಯಲ್ಲೇ. ಬಸ್ಸಲ್ಲಿ ಹೋಗ್ತೀನಿ, ಬಸ್ಸಲ್ಲಿ ಬಂದ್ಬಿಡ್ತೀನಿ. ಯಾಕಮ್ಮ ಸಿದ್ಧಾರ್ಥ್ ಬರ್ತಾನಿರೋ? ಬೇಡ ಅತ್ತೆ, ಪರವಾಗಿಲ್ಲ, ನಾನು ಹೇಳ್ತೀನಿರಮ್ಮ. ಅತ್ತೆ ಪ್ಲೀಸ್, ನೀವೇನ್ ಹೇಳೋದ್ ಬೇಡ, ನಾನೇ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದೀನಲ್ಲ. ಸರಿನಮ್ಮ ಆಯ್ತು. ಅದೇನ್ ಹುಡುಗರು ಏನ್ ಕತೆನೋ, ಇವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಅವ್ನ್ ನೋಡಿದ್ರೆ ಈ ತರ ಎಲ್ಲ ಮಾತಾಡ್ತಾನೆ, ಈ ಹುಡ್ಗಿ ನೋಡಿದ್ರೆ ಪಾಪ ನಗ್ನಗ್ತಾ ಇರುತ್ತೆ. ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ವೇ ನನ್ಗೆ. ಏನಾದ್ರೂ ಆಗ್ಲಿ, ದೇವ್ರೇ ಇವ್ರಿಬ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕಪ್ಪ ನಂಗೆ.
ಹಲೋ, ಹೇಳಿ ದ್ಯಾಮಣ್ಣ.
ಹಲೋ ಸಿದ್ಧಾರ್ಥಪ್ಪ, ಅದು ನಿಮ್ಮ ಅಣ್ಣವರು ಮೂರು ದಿವಸದಿಂದ ಫಾರ್ಮ್ ಹೌಸ್ ಹತ್ರ ಬರ್ತಾವ್ರೆ.
ಹೌದು ದ್ಯಾಮಣ್ಣ, ನನ್ಗೂ ಗೊತ್ತದು. ಅಣ್ಣ ಬಂದಿದ್ದಾನೆ ಮನೆಗೆ, ಹಾಗಾಗಿ ಬರ್ತಾ ಇದ್ದಾರೆ. ಏನ್ ಹೇಳಿ ವಿಚಾರ?
ಸಿದ್ಧಾರ್ಥಪ್ಪ ಅವರೇ, ತಪ್ಪು ತಿಳ್ಕೊಂಬೇಡ್ರಿ ಹಿಂಗೆ ಹೇಳ್ತಾ ಇದ್ದೀನಿ ಅಂತ.
ಯಾಕೆ ದ್ಯಾಮಣ್ಣ, ಏನಾಯ್ತು? ಅಲ್ಲ, ಅಣ್ಣ ಇವಾಗ ಅಲ್ಲೇ ಇದ್ದಾರಲ್ವಾ?
ಹೌದು, ಆರ್ಯಪ್ಪ ಅವ್ರೇನೋ ಇಲ್ಲೇ ಇದ್ದಾರೆ, ಆದ್ರೆ ನಿಮ್ಮ ಹತ್ರ ಒಂದು ವಿಚಾರ ಹೇಳ್ಬೇಕಾಗಿತ್ತು.
ಹೇಳಿ ದ್ಯಾಮಣ್ಣ, ಯಾಕೆ ಇಷ್ಟೊಂದು ಮೀನಮೇಷ ಎಣಿಸ್ತಾ ಇದ್ದೀರಾ? ಏನಾಯ್ತು? ಅಲ್ಲ, ಏನೇ ವಿಚಾರ ಇದ್ರು ಹೇಳಿ. ಯಾಕಂದ್ರೆ ಅಣ್ಣ ಇವಾಗ ಅಲ್ಲೆಲ್ಲ ಬಂದು ತುಂಬಾ ದಿವಸ ಆಯ್ತಲ್ವಾ, ಹಂಗಾಗಿ ಅಣ್ಣನ್ಗೆಲ್ಲ ಗೊತ್ತಿಲ್ಲ. ಏನಾದ್ರೂ ಹೇಳೋದಿದ್ರೆ ನೀವು ಅಣ್ಣನ್ಗೆ ಹೇಳ್ಬೋದಿತ್ತಲ್ವಾ?
ಅದೆಲ್ಲ ಸಿದ್ಧಾರ್ಥಪ್ಪ, ಈ ಅಮ್ಮ.
ಯಾರು?
ಅದೇ ಸಿದ್ಧಾರ್ಥಪ್ಪ ಅವರೇ, ನೀವು ಬಾಡಿಗೆ ಕೊಟ್ಟಿದ್ರಲ್ಲ ಆ ಮೇಡಮ್ಮು.
ಹಾ.
ಫಸ್ಟ್ನೇ ಸತಿ ಆರ್ಯಪ್ಪ ಅವ್ರು ಬಂದಾಗ ಆ ಅಮ್ಮ ಇರ್ಲಿಲ್ಲ ಇಲ್ಲಿ. ಹಂಗಾಗಿ ಫಾರ್ಮ್ ಹೌಸು ಎಲ್ಲ ನೋಡ್ಕೊಂಡು, ಫಾರ್ಮು ಎಲ್ಲ ನೋಡ್ಕೊಂಡು ಹೋದ್ರು ಆರ್ಯಪ್ಪ ಅವರು. ಆಮೇಲೆ ಎರಡನೇ ಸತಿ ಬಂದಾಗ ಆ ಮೇಡಮ್ ಇದ್ಲು.
ದ್ಯಾಮಣ್ಣ, ಏನ್ ಸುತ್ತಿ ಬಳಸಿ ಮಾತಾಡ್ತಾ ಇದೀಯ ನೀನು? ಆ ಮೇಡಮ್ ಇರೋದಕ್ಕೂ ಅಣ್ಣ ಬರೋದಕ್ಕೂ ಏನ್ ಸಂಬಂಧ?
ಸಂಬಂಧ ಐತೆ ಅಪ್ಪರೇ, ನೀವು ನನ್ನ ಬೈಯಲ್ಲ ಅಂದ್ರೆ ಹೇಳ್ತೀನಿ.
ಸರಿ ಹೇಳಿ.
ಆರ್ಯಪ್ಪ ಅವರು ಮತ್ತೆ ಈ ಮಾನ್ಸಿ ಮೇಡಮು ಸ್ವಲ್ಪ ಜಾಸ್ತಿನೇ ಹತ್ರ ಆಗಂಗವ್ರೆ ಅಪ್ಪರೇ.
ಅಂದ್ರೆ ಅರ್ಥ ಆಗ್ಲಿಲ್ಲ ನಮ್ಗೆ.
ಸರಿ ಬಿಡ್ರಿ, ನೇರವಾಗಿ ಹೇಳ್ಬಿಡ್ತೀನಿ, ಏನಾದ್ರು ಅನ್ಕೊಳ್ರಿ ನೀವು. ಆರ್ಯಪ್ಪ ಅವರು ಒಂದ್ ಎರಡ್ ದಿವ್ಸ ಬಂದಾಗ ಆತರ ಏನಿರ್ಲಿಲ್ಲ. ಈ ನಡುವೆ ಬತ್ತಾ ಬತ್ತಾ ಆರ್ಯಪ್ಪ ಅವ್ರು ಬರೋ ಟೈಮ್ಗೆ ಈ ಮಾನ್ಸಿ ಅಮ್ಮನೂ ಇಲ್ಲೇ ಇರ್ತೈತೆ. ಆ, ಅದ್ ಏನೋ ಕತೆನೋ ಏನೋ ಗೊತ್ತಿಲ್ಲ ಅಪ್ಪವ್ರೆ, ಇಬ್ರು ಕೂತ್ಕೊಂಡು ಜಾಸ್ತಿ ಹೊತ್ತು ಮಾತಾಡ್ತಾ ಇರ್ತಾರೆ. ಎಷ್ಟೊತ್ತಾದ್ರೂನು ಆರ್ಯಪ್ಪ ಅವ್ರು ಹೋಗೋದೇ ಇಲ್ಲ. ಅದೇನ್ ಮಾತಾಡ್ತಾರೋ ಏನ್ ಕತೆನೋ. ನಾನು ನನ್ಗೆ ಯಾಕ್ ಬೇಕು ಅಂತ ಮಧ್ಯಕ್ಕೆ ಹೋಗಲ್ಲ. ಹ್ಮ್ ಮತ್ತೆ ನೆನ್ನೆಯಿಂದ ಸ್ವಲ್ಪ ಜಾಸ್ತಿ ಹೊತ್ತೇ ಮಾತಾಡ್ತಾರೆ ಅಪ್ಪವ್ರೆ. ಹಂಗಾಗಿ ಈ ವಿಚಾರ ನಿಮ್ಗೂ ತಿಳಿಸಿರೋಣ ಅಂತ ಹೇಳ್ತಾ ಇದೀನಿ.
ಹೌದಾ, ಸರಿ ಬಿಡಿ ದ್ಯಾಮಣ್ಣವ್ರೆ, ನೋಡ್ತೀನಿ. ಹ್ಮ್, ಅಣ್ಣನ ಹತ್ರ ಟ್ರೈ ಮಾಡ್ತೀನಿ ಮಾತಾಡೋದು, ಸರಿನಾ?
ಸರಿ ಅಪ್ಪವ್ರೆ, ಅದೇನೋ ನೋಡಿ. ಹ್ಮ್ ನನ್ಗೂ ಯಾಕೋ ಇದು ಸರಿ ಬರ್ತಾ ಇಲ್ಲ. ಆ, ಬೇಜಾರ್ ಮಾಡ್ಕೊಂಡ್ಬಿಡ್ರಿ ಅಪ್ಪವ್ರೆ. ನೋಡು, ಮ- ನಮ್ಮ ಮನೇಲಿ ಕೆಲ್ಸಕ್ಕಿರೋನು ನಮ್ಮ ಮೇಲೆ ಚಾಡಿ ಹೇಳ್ತಾನೆ ಅಂತ ಅನ್ಕೊಂಬೇಡ್ರಿ. ಆ, ನೀವು ನಮ್ಗೆ ಅನ್ನ ಹಾಕಿರೋ ದಣಿ, ಆ, ನೀವೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಆಸೆ. ಆ ಯಮ್ಮ ಯಾರೋ ಮೂರನೇ ಅವಳು, ಪಾಪ ಆರ್ಯಪ್ಪ ಅವ್ರಿಗೆ ಮದ್ವೆ ಆಗೈತೆ, ಒಂಚೂರು ನೋಡಿ ಅಪ್ಪವ್ರೆ.
ಸರಿ ಸರಿ ಆಯ್ತು ಬಿಡಿ. ಛೆ, ಏನಿದು ಹೊಸ ಸಮಸ್ಯೆ? ಪಾಪ ಅತ್ಗೆ, ಅಣ್ಣ ಯಾಕೆ ಹಿಂಗ್ ಮಾಡ್ತಾ ಇದ್ದಾನೆ? ಇಲ್ಲ, ಅವಳು ಏನು ಅವಳು ಮಾನ್ಸಿ, ನಾನು ಅವಳಿಗೆ ಹೇಳಿದ್ದೀನಿ ಒಂದ್ ತಿಂಗಳು ಇರ್ಬೇಕಷ್ಟೇ, ಆಮೇಲೆ ರೈಟ್ ಹೇಳ್ತಾ ಇರ್ಬೇಕು ಅಂತ. ಏನ್ ಮಾಡ್ಲಿ ಇವಾಗ? ಮತ್ತೆ ಹೊಸ ಟೆನ್ಷನ್ ಶುರು ಆಯ್ತಲ್ಲಪ್ಪ. ಏ ನಿಸರ್ಗ, ನಿಂತ್ಕೋ.
ಯಾಕ್ರಿ, ಏನ್ ಹೇಳಿ?
ನೀನ್ ಅಮ್ಮನ ಹತ್ರ ಏನ್ ಹೇಳಕ್ ಹೊರಟಿದ್ದೆ?
ಅದು ಅದು ಅದೇ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಅಂತ.
ನಿಜ ಹೇಳ್ತೀಯಾ ಇಲ್ವಾ?
ನಿಜನೇ ಹೇಳ್ತಾ ಇರೋದು, ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಕೇಳ್ತಾ ಇದ್ದೆ.
ಇಷ್ಟು ನಾಟಕ ಆಡ್ತೀಯ ನೀನು? ನಿನ್ಗೆ ಆಸ್ಕರ್ ಅವಾರ್ಡೇ ಕೊಡ್ಬೇಕು ಬಿಡು.
ನೋಡಿ, ನೀವು ನನ್ನನ್ನು ಬೈಯಂಗೆ ಇಲ್ಲ, ನಾನೇನ್ ತಪ್ಪು ಮಾಡಿಲ್ಲ ಅಂತದ್ದು ನೀವು ಬೈಯೋ ತರ.
ಹೌದಾ? ನೀನು ನನ್ನ ವಿಚಾರನ ಹೇಳಕ್ ಕೊಟ್ಟಿದ್ದೆ ತಾನೇ ಅಮ್ಮನ್ಗೆ? ನಿಜ ಹೇಳು. ನಾನೊಬ್ಬ ಇಲ್ಲಿ ಮಾತಾಡ್ತಾ ಇದ್ದೀನಿ, ಹಂಗೆ ಹೋಗ್ತಾ ಇದೀಯಾ?
ನಿಮ್ಗೆ ಆನ್ಸರ್ ಕೊಡೋ ಅವಶ್ಯಕತೆ ನನಗಿಲ್ಲ ಬಿಡಿ.
You idiot, ನನಗೆ ಎದುರುತ್ರ ಕೊಡ್ತೀಯಾ? ನಿಜ ಹೇಳ್ತೀಯಾ ಇಲ್ವಾ?
ಅಮ್ಮ ಬಿಡ್ರಿ, ಕೈ ನೋವ್ತಾ ಇದೆ ಬಿಡಿ ನನ್ಗೆ.
ಕೈ ನೋವ್ತಾ ಇದೀಯಾ? ನೋಯ್ಲಿ, ನೀನ್ ನಿಜ ಹೇಳೋವರೆಗೂ ಬಿಡಲ್ಲ ನಾನು.
ನಾನ್ ನಿಮ್ ಬಗ್ಗೆ ಏನ್ ಹೇಳಕ್ ಹೊರಟಿರ್ಲಿಲ್ಲ, ಏನೇನೋ ಊಹೆ ಮಾಡ್ಕೋಬೇಡಿ ನೀವು.
ಓಹೋ, ತವ್ರ ಮನೆಗೆ ಹೋಗ್ತಾ ಇದೀನಿ ಅಂತ ಪೋಗರ?
ಸುಮ್ನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ಬೇಡಿ ನೀವು, ಮಾನ್ಸ್ಟರ್. ಅಮ್ಮ
ನನ್ನೇ ಮಾನ್ಸ್ಟರ್ ಅಂತೀಯ ನೀನು?
ಹೌದು ಅಂತೀನಿ, ಮಾನ್ಸ್ಟರ್. ಮಾನ್ಸ್ಟರ್ ಅಷ್ಟೇ ಅಲ್ಲ, ನೀವು ಬೀಸ್ಟ್.
What beast? Non ಬೀಸ್ಟಾ?
ಹೌದು, ನೀವು ಬೀಸ್ಟೇ. ಬೀಸ್ಟ್ ಮಾತ್ರ ಅಲ್ಲ, ನೀವು ವ್ಯಾಂಪೈರ್ ಕೂಡ.
You idiot!
ಯಾಕ್ರಿ ಹಿಂಗ್ ಹೊಡಿತೀರಾ?
Mind your tongue. ಇಲ್ಲಿ ನೋಡು ನಿಸರ್ಗ, ನಿನ್ ಲಿಮಿಟಲ್ಲಿ ನೀನಿದ್ರೆ ಸರಿ, ಜಾಸ್ತಿ ಏನಾದ್ರೂ ಅತಿಯಾಗಿ ಆಡಿದ್ಯಾ ಅಂದ್ರೆ ಗೊತ್ತಲ್ವಾ?
ಛೀ, ನಿಮ್ ಮೇಲೆ ಅಪಾರವಾದ ಗೌರವ ಇಟ್ಕೊಂಡಿದ್ದೆ ನಾನು. ಮಾತು ಮಾತಿಗೂ ಈ ತರ ಹೊಡಿತೀರಲ್ಲ, ನಿಮಗ್ ನಾಚಿಕೆ ಆಗ್ಬೇಕು.
ಮುಚ್ಚು ಬಾಯ್.
ನನ್ನ ಹತ್ರ ಮಾತಾಡ್ಬೇಡಿ ನೀವು. I hate you.
Hate you ಅಂತೆ, ಹೇಟ್ you idiot. ಛೆ, ಏನ್ ಮಾಡೋದು? ಅಣ್ಣ ಯಾಕೆ ಈ ತರ? ಅಲ್ಲ, ಅಲ್ಲಿ ಏನ್ ಕೆಲಸ ಅಣ್ಣಂಗೆ ಫಾರ್ಮ್ ಹೌಸ್ ಅಲ್ಲಿ? ಆಯ್ತು ಹೋಗ್ಲಿ, ಬೇಡ ಅನ್ನಲ್ಲ. ಅಂದ್ರೆ ಆ ಹುಡ್ಗಿ ಹತ್ರ ಏನ್ ಕೆಲಸ? ಪಾಪ ಅತ್ತಿಗೆ ಎಲ್ಲ ಅತ್ತಿಗೆಗೆ ಮೋಸ ಮಾಡಿ ಅಣ್ಣ ಆ ತರ, ಛೆ.
ಅತ್ತೆ ಬನ್ನಿ ಊಟ ಮಾಡೋಣ. ಜನಿಯ, ಆರ್ಯ ಬಂದನಮ್ಮ? ಹಾ ಅತ್ತೆ, ಆಗ್ಲೇ ಬಂದ್ರಲ್ಲ, ರೂಮಲ್ಲಿ ಫ್ರೆಶ್ ಆಗ್ತಾ ಇದಾರೆ, ಅವರು ಬರ್ತಾರೆ ಬನ್ನಿ. ಸರಿನಮ್ಮ ನಡಿ. ಜನಿಯ ನೀನು ಕೂಡ ಕುತ್ಕೊಳ್ಳಮ್ಮ, ಬಡಿಸ್ತಾರೆ ರಾಧಮ್ಮ. ಜನಿಯ ಅಮ್ಮೋರೆ ಕುತ್ಕೊಳ್ಳಿ, ಬಡಿಸ್ತೀನಿ. ಸರಿ ಅತ್ತೆ ಆಯ್ತು. ಆರ್ಯ ಯಾಕಪ್ಪ ಇಷ್ಟೊತ್ತು ಮಾಡ್ಬಿಟ್ಟೆ? ಅಲ್ಲ ಏನು ತುಂಬಾ ಫಾರ್ಮ್ ಹೌಸ್ ಕಡೆ ತುಂಬಾ ಓಡಾಡ್ತಾ ಇದೆಯಾ ಈ ನಡುವೆ?
ಆ ತರ ಏನಿಲ್ಲ ಅಮ್ಮ, ಫಾರ್ಮ್ ಹೌಸ್ ಕಡೆ ಓಡಾಡೋದು ತುಂಬಾನೇ ಚೆನ್ನಾಗ್ ಅನಿಸ್ತಿದೆ. ಅಲ್ಲಿ ಒಳ್ಳೆ ಫ್ರೆಶ್ ಏರು, ತೋಟ, ಗಿಡ ಮರ, ಖುಷಿ ಆಗುತ್ತೆ.
ನಾನು ಬರ್ತೀನಿ ಅಂದ್ರೆ ಒಂದ್ ದಿವ್ಸಕ್ಕೂ ಕರ್ಕೊಂಡೋಗಿಲ್ಲಪ್ಪ ನನ್ನ.
ಹ್ಮ್. ಹೋಗೋಣ ಬಿಡು ಜನ್ಯ, ನಾಳೆ ಹೋಗೋಣ. ಓಕೆ ಅಣ್ಣ, ಫಾರ್ಮ್ ಹೌಸ್ ಅಷ್ಟೊಂದು ಇಷ್ಟ ಆಯ್ತಾ? ಹ್ಮ್, ಹೌದು ಸಿದ್ದು, ತುಂಬಾ ಖುಷಿ ಆಗುತ್ತೆ ಅಲ್ಲಿ ಹೋಗೋದಕ್ಕೆ. ಅಣ್ಣ, ಹೋಟ್ಲೂಟ ಯಾವತ್ತಿದ್ರು ಹೋಟ್ಲೂಟನೇ ಅಣ್ಣ, ಅದು ಹೆಲ್ತ್ ಒಳ್ಳೇದಲ್ಲ, ಅರ್ಥ ಮಾಡ್ಕೊಳ್ಳಿ. ಸಿದ್ಧಾರ್ಥ್, ಏನ್ ನಿನ್ ಮಾತಿನ ಅರ್ಥ? ನೋಡಿ ಅಣ್ಣ, ನೀವು ಹೆಂಗ್ ಅರ್ಥ ಮಾಡ್ಕೊಂಡ್ರೆ ಹಂಗೆ. ಹೋಟ್ಲೂಟ ಯಾವತ್ತಿದ್ರು ಡೇಂಜರೇ, ಇದು ಮಾತ್ರ ಅರ್ಥ ಮಾಡ್ಕೊಳ್ರಿ. ಮನೆ ಊಟ ಮನೆ ಊಟನೇ, ಅದ್ರಲ್ಲಿ ಪ್ರೀತಿ ವಾತ್ಸಲ್ಯ ಎಲ್ಲ ತುಂಬಿರುತ್ತೆ. ಸಿದ್ದು, ನಿನ್ ಹಿಂಗೆ ಒಗಟೊಗಟಾಗಿ ಮಾತಾಡಿದ್ರೆ ನನ್ಗೆ ಏನು ಅರ್ಥ ಆಗಲ್ಲ ಕಣ. ಅರ್ಥ ಆಗುತ್ತೆ ಬಿಡಿ.
ಸರಿ ಸರಿ, ನಿಮ್ ವಾದ ವಿವಾದ ಮುಗಿದ್ರೆ ಫಸ್ಟ್ ಊಟ ಮಾಡಿ. ರಾಧಾ ಬಡ್ಸು ಎಲ್ಲರಿಗೂ.
ಎಲ್ಲಿ ಈ ಕೊಬ್ಬಿದ ಕೋಳಿ ಕಾಣಿಸ್ತಾನೆ ಇಲ್ಲ. ಅಮ್ಮ, ನಿಸರ್ಗ ಎಲ್ಲಮ್ಮ?
ಇದೇನು ಹಿಂಗ್ ಕೇಳ್ತೀಯಾ? ಅಲ್ಲ, ಅವಳು ತವ್ರ ಮನೆಗೆ ಹೋಗಿ ಎಷ್ಟೊತ್ತಾಯ್ತು?
ಏನು, ನಿಸರ್ಗ ಅವ್ರ ಅಮ್ಮನ ಮನೆಗೆ ಹೋದ್ಲಾ? ಯಾವಾಗಮ್ಮ? ನನ್ಗೊಂದ್ ಮಾತಾದ್ರೂ ಹೇಳ್ಬೇಕು ತಾನೆ.
ಯಾಕೋ ನಿಮ್ಗೆ ಹೇಳಿಲ್ವಾ ಅವಳು? ಬೆಳಗ್ಗೆನೆ ಹೇಳ್ದೆ ಅಂದ್ಲು.
ಅಯ್ಯೋ, ಬೆಳಗ್ಗೆ ಹೇಳಿದ್ಲು ಸರಿ, ಇವಾಗ ಹೇಳ್ಬೇಕು ತಾನೆ. ಹೆಂಗ್ ಹೋದ್ಲು? ಅಲ್ಲ, ಬಸ್ಸು ಬಸ್ ಸ್ಟ್ಯಾಂಡ್ ಅಂತ ಹೋದ್ಲಾ ಏನು ಮತ್ತೆ?
ಬಸ್ ಸ್ಟ್ಯಾಂಡ್ಗೆ ಹೋಗ್ತೀನಿ ಬಸ್ಗೆ ಅಂದ್ಲು. ಬೇಡ ಅಂತೇಳಿ ಡ್ರೈವರ್ಗೆ ಫೋನ್ ಮಾಡಿಸಿ ಡ್ರೈವರ್ನ ಕರೆಸಿ ಕಾರಲ್ಲಿ ಕಳ್ಸಿದ್ದೀನಿ.
ಹೌದಾ? ನನ್ಗೆ ಹೇಳ್ಬೇಕಲ್ಲಮ್ಮ, ನಾನೇ ಬಿಟ್ಟು ಬರ್ತಿದ್ನಲ್ಲ ಅವಳನ್ನ.
ಸಿದ್ಧಾರ್ಥ್, ಯಾಕೆ ಸುಳ್ಳು ಹೇಳ್ತೀಯಾ? ಅವಳು ನಿಮ್ಗೆ ಹೇಳೋದಕ್ಕಂತಾನೆ ನಿಮ್ ರೂಮಿಗೆ ಬಂದಿದ್ಲು, ಮತ್ತೆ ವಾಪಸ್ ಬರ್ಬೇಕಾದ್ರೆ ಹತ್ಕೊಂಡ್ ಬಂದ್ಲು. ಬೈದ ನೀನು?
ಸರಿ ಆಯ್ತು ಬಿಡಿ, ನಂಗೆ ಯಾಕೋ ಹೊಟ್ಟೆ ಹಸಿತಾ ಇಲ್ಲ, ನಂಗೆ ಊಟ ಬೇಡ.
ಸಿದ್ದು, ಊಟ ಮಾಡ್ದಂಗ್ ಮಲಗ್ಬೇಡ, ಸ್ವಲ್ಪನಾದ್ರೂ ಊಟ ಮಾಡು.
ಇಲ್ಲಮ್ಮ, ನಂಗೆ ಊಟ ಬೇಡ, ನಂಗೆ ಹೊಟ್ಟೆ ಹಸಿತಿಲ್ಲ. ಓ ಶೆಟ್, ಅವಳು ನಮ್ಗೆ ಹೇಳಿ ಹೋಗೋದಕ್ಕಿಂತ ರೂಮಿಗೆ ಬಂದಿದ್ಲ? ಎಂತ ಕೆಲಸ ಮಾಡ್ಬಿಟ್ಟೆ ನಾನು, ಪಾಪ ಹೊಡೆದು ಬಿಟ್ನಲ್ಲ. ಆಲ್ರೆಡಿ ಆರ್ಯ ಅನ್ನೋ ಟೆನ್ಷನ್ ಅಲ್ಲಿ ಇದ್ದೆ, ಅದೇ ಟೈಮಿಗೆ ಬಂದ್ಲು. ಎಂತ ಕೆಲಸ ಆಗೋಯ್ತು. ಏನ್ ಮಾಡ್ಲಿ? ಫೋನ್ ಮಾಡ್ಲಾ? ಏನ್ ಮಾಡ್ಲಿ ಈಗ? ಪಾಪ ಎಷ್ಟು ಬೇಜಾರು ಮಾಡ್ಕೊಂಡ್ಲು ಏನೋ. ಯಾಕೋ ತುಂಬಾ ಬೇಜಾರಾಗ್ತಿದೆ ನನಗಂತೂ. ನಿಸರ್ಗ, ವೆರಿ ಸಾರಿ ಕಣೆ, ರಿಯಲಿ ಸಾರಿ. ನಿಜವಾಗ್ಲೂ ನೀನ್ ಎದುರುಗಡೆ ಇದ್ದಿದ್ರು ಸಾರಿ ಕೇಳ್ತಿದ್ದೆ ಕಣೆ. ಓಕೆ, ಹೆಂಗೋ ನಾಳೆ ಕಾಲೇಜಿಗೆ ಬರ್ತಾಳಲ್ಲ, ಅಲ್ಲೇ ಮಾತಾಡ್ಸಿದ್ರೆ ಆಯ್ತು. ಏನೋ ಒಂದ್ ಹೇಳಿ ಸಮಾಧಾನ ಮಾಡಿದ್ರೆ ಆಯ್ತು. ಫಸ್ಟ್ ಡ್ರೈವರ್ ಕಾಲ್ ಮಾಡ್ಬೇಕು, ತಲುಪಿದ್ಲೋ ಇಲ್ವೋ, ಇಷ್ಟೊತ್ತಿಗೆಲ್ಲ ಹೋಗಿರ್ತಾಳೆ.
ಹಲೋ, ಹೇಳಿ ಸಿದ್ಧಾರ್ಥ್ ಸರ್. ರಾಜು, ತಲುಪಿದ್ಲ ನಿಸರ್ಗ? ಇಲ್ಲ ಸರ್, ಇನ್ನೂ ಟೆನ್ ಮಿನಿಟ್ಸ್ ಆಗುತ್ತೆ. ಹೌದಾ ರಾಜು, ಒಂದು ಕೆಲಸ ಮಾಡ್ತೀಯಾ? ಹೇಳಿ ಸರ್. ಅಲ್ಲೇ ಎಲ್ಲಾದ್ರೂ ಮಾರ್ಕೆಟ್ ಹತ್ರ ಪಾರ್ಕ್ ಮಾಡು ರಾಜು. ಹಾಗೆ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಫ್ರೂಟ್ಸು ಮತ್ತೆ ಸ್ವಲ್ಪ ಹೂವು ಎಲ್ಲ ತಗೋ, ಓಕೆನಾ? ತಗೊಂಡು ಬಿಟ್ಟು ಬಾ ನಿಸರ್ಗನ, ಬರೀ ಕೈಯಲ್ಲಿ ಕಳ್ಸೋದು ಬೇಡ ಅಂತ ಅಷ್ಟೇ. ಓಕೆ ಸರ್, ಆಯ್ತು. ಸೀದಾ ಮನೆ ಹತ್ರನೇ ಬಾ, ಓಕೆ? ಅಮೌಂಟ್ ಕೊಡ್ತೀನಿ. Yes sir, okay.